ನಮಸ್ಕಾರ ಕರ್ನಾಟಕ, ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಸ್ವತಂತ್ರ ದಿನಾಚರಣೆ ನಮ್ಮ ದೇಶದ ಅತಿ ದೊಡ್ಡ ಮತ್ತು ಮಹತ್ವವಾದ ಹಬ್ಬಗಳಲ್ಲಿ ಒಂದು. ಈ ದಿನ ನಮ್ಮ ದೇಶದ ತ್ರಿವರ್ಣ ಧ್ವಜವನ್ನು ಎತ್ತಿ ಹಿಡಿದು ದೇಶಭಕ್ತಿ ಭಾವವನ್ನು ಹೃದಯದಲ್ಲಿ ತುಂಬಿಕೊಳ್ಳುತ್ತೇವೆ. ಎಲ್ಲ ಕಡೆ ಲೈಕ್ ಸ್ಕೂಲ್ಸ್, ಕಾಲೇಜ್, ಆಫೀಸ್ ಮತ್ತು ಬೀದಿಗಳಲ್ಲಿ ಧ್ವಜ ಹಾರಿಸ್ತೀವಿ ಮತ್ತು ರಾಷ್ಟ್ರಗೀತೆ ಕೂಡ ಹಾಡ್ತೀವಿ. ಆದರೆ ಈ ದಿನ ಮುಗಿದ ಮೇಲೆ ನಾವು ಕಾಣುವ ದೃಶ್ಯಗಳು ತುಂಬ ಬೇಜಾರಾಗತ್ತೆ. ಈ ದಿನಾಚರಣೆಗಳೆಲ್ಲ ಮುಗ್ದಾದ್ಮೇಲೆ ಅನೇಕ ಜಾಗದಲ್ಲಿ ಬಾವುಟಗಳು ರೋಡ್ ಮೇಲೆ, ಕಸದ ಬುಟ್ಟಿಯಲ್ಲಿ ಮತ್ತೆ ಅಷ್ಟೇ ಯಾಕೆ ಕೆಳಗೆ ಬಿದ್ದು ತುಳಿದಿರೋದು ಕಾಣಿಸುತ್ತದೆ. ಅಷ್ಟೇ ಅಲ್ಲ, ಇನ್ನು ಕೆಲವರು ಪ್ಲಾಸ್ಟಿಕ್ ಬಾವುಟಗಳನ್ನು ಗಾಡಿಗೆ ಅಂಟಿಸಿ ದಿನಾಚರಣೆ ಎಲ್ಲ ಮುಗ್ದಾದ್ಮೇಲೆ ಅದನ್ನು ಎಸೆಯುತ್ತಾರೆ. ಇದು ನಮ್ಮ ರಾಷ್ಟ್ರ ಗೌರವಕ್ಕೆ ತಕ್ಕ ವರ್ತನೆ ಅಲ್ಲ. ನಾವು ನಮ್ಮ ದೇಶದ ಬಾವುಟಗಳನ್ನು ಗೌರವದಿಂದ ಇಟ್ಕೋಬೇಕು. ಅದನ್ನು ಕೆಳಗೆ ಬೀಳಿಸದೆ, ತುಳಿಯದೆ ಮತ್ತೆ ಬೇಜವಾಬ್ದಾರಿಯಿಂದ ನಡೆದುಕೊಳ್ಳಬಾರದು. ಅಟ್ಲೀಸ್ಟ್ ಬಾವುಟಗಳನ್ನು ನೀಟಾಗಿ ಫೋಲ್ಡ್ ಮಾಡಿ ಹುಷಾರಾಗಿ ಎತ್ತಿಟ್ಕೊಳ್ಳಿ. ಯಾಕಂದರೆ ಎಂಬತ್ತನೇ ಸ್ವತಂತ್ರ ದಿನಾಚರಣೆ ಬಂದಾಗ ಅದನ್ನೇ ಯೂಸ್ ಮಾಡ್ಬೋದಲ್ಲ. ದೇಶಭಕ್ತಿ ಒಂದಿನ ಮಾತ್ರ ಇರಬಾರ್ದು. ಧ್ವಜವನ್ನು ಯಾವಾಗ ನಾವು ಗೌರವಿಸುತ್ತೇವೋ ಆವಾಗೇ ನಮ್ಮ ನಿಜವಾದ ದೇಶಭಕ್ತಿ ತೋರಿಸುತ್ತದೆ. ಮತ್ತೊಮ್ಮೆ ನಿಮ್ಮ ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್.